ಹಾಯ್ ಹಲೋ ನಮಸ್ಕಾರ, Indu Mane vlogs ಚಾನಲ್ಗೆ ಪ್ರೀತಿಯ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ನಿಮ್ಮೆಲ್ಲರಿಗೂ ಮೊದಲದಾಗಿ ಹಾಯ್ ಆ್ಯಂಡ್ ಧನ್ಯವಾದನ ಹೇಳ್ತೇನೆ. ನೀವು ಕೂಡ ಖುಷಿ ಖುಷಿಯಾಗಿರಿ, ನಗ್ತಾ ಇರಿ ಅಂತ ಹೇಳ್ತಾ, ಮನುಷ್ಯನಿಗೆ ಏನು ಬೇಕು? ಒಂದಿಷ್ಟು ಏನಿಲ್ಲದೇ ಇದ್ದರೂ ಪರವಾಗಿಲ್ಲ, ಒಂದು ನೆಮ್ಮದಿ ಬೇಕಲ್ವಾ? ಹೌದು, ನೆಮ್ಮದಿ ಒಂದಿದ್ದರೆ ಸಾಕು. ಹಾಗೆಯೇ ಖುಷಿ ಖುಷಿಯಾಗಿರಿ, ತಾಳ್ಮೆಯಿಂದ ಇರಿ. ತಾಳ್ಮೆಯಿಂದ ಇದ್ದರೆ ನಾವು ನೆಮ್ಮದಿಯನ್ನು ಕಂಡುಕೊಳ್ಬೋದು ಅಂತ ಹೇಳ್ತಾ ಇವತ್ತಿನ ಶುಕ್ರವಾರದ ವಿಡಿಯೋನ ಶುರು ಮಾಡ್ತಾ ಇದ್ದೇನೆ. ಇವತ್ತು ಫ್ರೈಡೇ, ತುಂಬ ತುಂಬ ಅಂದರೆ ತುಂಬಾ ಬ್ಯುಸಿ ಇದೆ. ಹಾಗೆ ನನಗೆ ಯಾವುದೇ ರೆಸಿಪಿ ಆಗಲಿ, ಯಾವುದೇ ತಿಂಡಿಯ ವಿಡಿಯೋಸ್ ಆಗಲಿ ಮಾಡೋಕ್ಕೆ ಆಗಲಿಲ್ಲ. ಯಾಕೆ ಹೇಳಿದರೆ ನಾನು ನಾಳೆ ಸ್ಯಾಟರ್ಡೆ ಅರ್ಲಿ ಮಾರ್ನಿಂಗ್ ಅಮ್ಮನ ಮನೆಗೆ ಹೋಗ್ತಾ ಇದ್ದೇನೆ. ಸೊ ಅದರದ್ದು ಸ್ಯಾಟರ್ಡೆ ಮಾಡುವಂಥ ಕೆಲಸಗಳನ್ನೆಲ್ಲ ನಾನು ಇವತ್ತು ಮುಗಿಸೋ ಕಾರಣಕ್ಕೋಸ್ಕರ ನನಗೆ ಯಾವುದೇ ವಿಡಿಯೋಸ್ ಮಾಡೋಕ್ಕೆ ಆಗಲಿಲ್ಲ. ಸೊ ಅದರ ಬದಲು ನಾನು ಒಂದಿಷ್ಟು ಅಂದರೆ ನಮ್ಮ ಜೀವನದಲ್ಲಿ ಅಂದರೆ ನನಗೆ ಮುಖ್ಯವಾಗಿ ಏನು ಬೇಕು ಮನುಷ್ಯನ ಜೀವನದಲ್ಲಿ ಒಂದು ಗುರಿ ಬೇಕು. ಗುರಿ ಇದ್ದಾಗ ನಾವು ಏನು ಮಾಡ್ಬೋದು, ಗುರಿ ಇಲ್ಲದಿದ್ದರೆ ಮನುಷ್ಯ ಏನಾಗ್ಬೋದು ಅನ್ನೋದನ್ನು ವಿಡಿಯೋದ ಕೊನೆಯಲ್ಲಿ ಒಂದು ಕ್ಲಿಯರಾಗಿ ಒಂದಿಷ್ಟು ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋ ನಿಮಗೆ ಇಷ್ಟ ಇದ್ದರೆ ದಯವಿಟ್ಟು ಇಂಟ್ರೆಸ್ಟ್ ಇದ್ದರೆ ನೋಡಿ. ಯಾಕೆಂದರೆ ಮನುಷ್ಯನಿಗೆ ಗುರಿ ಇಲ್ಲದ ಮನುಷ್ಯ ಏನಕ್ಕೂ ಪ್ರಯೋಜನ ಇಲ್ಲ ಅಂತಲೇ ಹೇಳ್ಬೋದು. ಏನಾದರೂ ಒಂದು ಚಿಕ್ಕ ಗುರಿ ಇಟ್ಕೊಳ್ಳೇಬೇಕು. ಸೊ ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತೇನೆ. ಇದು ನನ್ನ ತುಂಬಾ ಕೆಲಸಗಳಿದ್ದನ್ನು ಸ್ವಲ್ಪ ಮುಗಿಸಿ ನಾನು ಮನೆಗೆ ಬಂದಾಗ ಮಕ್ಕಳಿಗೆ ನಾನು ವಾಟರ್ ಮೆಲನ್, ಇವತ್ತು ಎಷ್ಟೊಂದು ಬಿಸಿಲಲ್ವ, ಸ್ವಲ್ಪ ದೇಹ ತಂಪಾಗಲಿ ಹೇಳಿ ಮಕ್ಕಳಿಗೆ ವಾಟರ್ ಮೆಲನ್ ಕಟ್ ಮಾಡಿಬಿಟ್ಟು ಅವರಿಗೆ ಲೈಬ್ರರಿಗೆ ಕಳಿಸಿದೆ. ಅಂದರೆ ಏನಾದರೂ ಒಂದು ಬುಕ್ಸ್ ನೋಡಲಿ ಅಂತ. ಸೊ ಅಂದರೆ ನನಗೂ ಸ್ವಲ್ಪ ಕೆಲಸ ಇದ್ದದ್ದು, ಪ್ಯಾಕಿಂಗ್ ಆಗಲಿಕ್ಕಿದ್ದದ್ದು. ಸೊ ಹಾಗೆ ಇಲ್ಲಿ ಮಕ್ಕಳು ಹೇಳಿದರು ನನಗೆ ಬ್ಯಾಟ್ ಇನ್ನೊಂದು ಬೇಕಂತ. ಇದು ಯಾವಾಗ ಒಂದು 2 ಇಯರ್ಸ್ ಬ್ಯಾಕ್ ತಂದ ಬ್ಯಾಟ್ ಅಂತ. ಇದನ್ನು ಆಟ ಆಡಿ ಆಟ ಆಡಿ ರಾತ್ರಿಯೆಲ್ಲ ಆಟ ಆಡ್ತಾರೆ, ಎಷ್ಟು ಗಂಟೆ ತನಕ ಆಟ ಆಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಅಂದರೆ ಅವ್ರದ್ದು ಇನ್ನೊಂದು ವುಡ್ ಬ್ಯಾಟ್ ಉಂಟು. ವುಡ್ ಬ್ಯಾಟ್ ಇದ್ದರೆ ಬಲ್ಬ್ ಏನೆಲ್ಲ ಪೀಸ್ ಆಗ್ತದೆ ಅಂತ ಗೊತ್ತಿಲ್ಲ. ಸೊ ಇವು ಮಕ್ಕಳ ಆಟ, ಚಿಕ್ಕ ಮಕ್ಕಳ ಆಟ ಆಡುವ ಬ್ಯಾಟ್ ಇಟ್ಕೊಂಡು ಆಟ ಆಡ್ತಾರೆ. ಅಂದರೆ ಅವರಿಗೆ ಅಷ್ಟು ಕ್ರಿಕೆಟದು ಹುಚ್ಚು. ಸೊ ಓಕೆ ಅಂತ ಹೇಳಿದೆ. ಹಾಗೆ ಅಷ್ಟರಲ್ಲಿ ಅವರು ಲೈಬ್ರರಿಯಲ್ಲಿ ಓದಲಿಕ್ಕೆ ಹೋದರು. ಅಷ್ಟರಲ್ಲಿ ನನ್ನದು ಬಟ್ಟೆ ಎಲ್ಲ ಪ್ಯಾಕಿಂಗ್ ಆಗಿ ಒಂದಿಷ್ಟು ನಾನು ಪ್ಯಾಕಿಂಗ್ ಮಾಡಿಕೊಂಡೆ. ಹಾಗೆಯೇ ಮಕ್ಕಳನ್ನು ಕರೆದುಕೊಂಡು ಬರುವ ಅಂತ ಲೈಬ್ರರಿಗೆ ಹೋಗ್ತಾ ಇದ್ದೇನೆ. ಸೊ ಅದರದ್ದೊಂದು ವಿಡಿಯೋಸ್ ನಾನು ಮಾಡೋಣ ಅಂದ್ಕೊಂಡೆ, ನಿಮ್ಮ ಮುಂದೆ ತೋರಿಸೋಣ ಅಂತ. ಏನು ಮಾಡ್ತಾರೆ ನೋಡುವ. ನಾನೀಗ ಬಾಗಿಲನ್ನು ಸ್ವಲ್ಪ ವಿಂಡೋ ಎಲ್ಲ ಓಪನೇ ಇರಲಿ, ಯಾಕೆ ಹೇಳಿದರೆ ಒಂದು ಎಷ್ಟು ಬೆಕ್ಕುಗಳು ನಮ್ಮ ಮನೆಯಲ್ಲಿದೆ. ಹಾಗೆಯೇ ಒಂದಿಷ್ಟು ಬೆಕ್ಕು ನಿದ್ರೆ ಮಾಡ್ತಾ ಉಂಟು. ಸೊ ಅದಕ್ಕೆ ಹೋಗಲಿಕ್ಕೆ ನಾನು ವಿಂಡೋನ ಕ್ಲೋಸ್ ಮಾಡಿಲ್ಲ. ಹಾಗೆ ಸ್ವಲ್ಪ ಗಾಳಿ ಕೂಡ ಬೀಸಲಿ, ಈಗ ಸೆಕೆ ದಿನಗಳೆಲ್ಲ ಗಾಳಿ ಬೀಸಲಿ ಅಂತ ಸ್ವಲ್ಪ ವಿಂಡೋ ಒಂದು ಓಪನೇ ಇದೆ ಅಂತಲೇ ಹೇಳ್ಬೋದು. ಸೊ ಹಾಗೆ ನಾನು ಡೋರನ್ನು ಕ್ಲೋಸ್ ಮಾಡಿಬಿಟ್ಟು ಹೋಗ್ತಾ ಇದ್ದೇನೆ. ನಾನು ಮಕ್ಕಳಿಗೆ ಮೊದಲೆಲ್ಲ ಪಾರ್ಕಲ್ಲಿ ಬಿಡ್ತಿದ್ದೆ. ಪಾರ್ಕಲ್ಲಿ ಬಿಟ್ಟಾಗ ಒಂದಿಷ್ಟು ನಾನು ಈವ್ನಿಂಗ್ ಟೈಮಲ್ಲಿ ಒಂದಿಷ್ಟು ವಾಕಿಂಗ್ ಮಾಡುವ ಟೈಮಲ್ಲಿ ನಾನು ನೋಡುವಾಗ ಮಕ್ಕಳು ಮೊಬೈಲ್ ಇಟ್ಕೊಂಡು ಒಂದಿಷ್ಟು ಮಕ್ಕಳ ಗುಂಪಲ್ಲಿ ಇರ್ತಾರೆ. ಸೊ ಅದನ್ನು ನೋಡಿದ ಮೇಲೆ ಅನಿಸಿತು ನಾನು ಮಕ್ಕಳನ್ನು ಸ್ವಲ್ಪ ಪಾರ್ಕಿಗೆ ಹೋಗಿದ್ದನ್ನು ತಪ್ಪಿಸಿದೆ. ಅಂದರೆ ಬೇಡ, ನಾವೆನಿಸೋದು ಮಕ್ಕಳು ಮಕ್ಕಳೊಂದಿಗೆ ಬೆರೆತು ಆಟ ಆಡಬೇಕು ಅಂತ. ಮಕ್ಕಳು ಮಕ್ಕಳೊಂದಿಗೆ ಬೆರೆತು ಆಟ ಆಡೋದ್ರ ಬದಲು ಇನ್ನೇನೋ ಕಲಿಬೋದು ಅಂತ. ಯಾಕೆಂದರೆ ನಾನೇ ಕಣ್ಣಾರೆ ನೋಡಿದ್ದು. ಯಾಕೆಂದರೆ ಪಾರ್ಕಲ್ಲಿ ಆಟ ಆಡುವ ಬದಲು ಅವ್ರದ್ದು ಇನ್ನೇನೋ ಚಟುವಟಿಕೆಗಳು ಇರ್ತವೆ. ಸೊ ಹಾಗೆಯೇ ಮಕ್ಕಳು ಮನೆಯಲ್ಲಿ ಬಂದು ಕೂಡ ನಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ರೆ ಪರವಾಗಿಲ್ಲ. ಕೆಲವೊಂದು ಮಕ್ಕಳು ಹೇಳ್ಕೊಳ್ಳೋದಿಲ್ಲ, ಅಂದರೆ ನಮ್ಮೊಂದಿಗೆ ಒಂದು ರೀತಿ ಇರ್ತಾರೆ ಮತ್ತು ಹೊರಗಡೆ ಫ್ರೆಂಡ್ಸ್ ಜೊತೆಲಿ ಒಂದು ರೀತಿ ಇರ್ತಾರೆ. ಸೊ ಅದರ ಬದಲು ಯಾಕೆ ನಮಗೆ ನಾವು ಕಷ್ಟಪಟ್ಟು ದುಡಿಯುವಾಗ ನಮ್ಮ ಮಕ್ಕಳನ್ನು ನಾವು ಇಷ್ಟು ನೋಡಿಕೊಳ್ಳುವಾಗ ನಮ್ಮ ಮಕ್ಕಳು ನಮ್ಮಿಂದ ಅವರು ತಪ್ಪು ದಾರಿಗೆ ಹೋಗುವಂಥದ್ದು ಅಥವಾ ಮಕ್ಕಳು ಮಕ್ಕಳೊಂದಿಗೆ ಯಾವ ಮಾರ್ಗದಲ್ಲಿ ಹೋಗ್ತಾರಂತ ಗೊತ್ತಾಗೋದಿಲ್ಲ. ಸೊ ನಾನು ಮಕ್ಕಳಲ್ಲಿ ಹೇಳಿದೆ, ನಿಮ್ಮ ಇದ್ದ ಸಮಯವನ್ನು ನೀವು ಲೈಬ್ರರಿಯಲ್ಲಿ ಇಡಿ. ಅದರಲ್ಲಿ ಕೂಡ ಮಕ್ಕಳಿಗೆ ಓದೋದ್ರಲ್ಲಿ ತುಂಬಾ ಅನುಕೂಲ ಇದೆ ಅಂತಲೇ ಹೇಳ್ಬೋದು. ಅಂದರೆ ಅವರು ಅದನ್ನೇ ಓದಬೇಕು ಅನ್ನುವಂಥದ್ದೇನಿಲ್ಲ, ಏನಾದರೂ ಒಂದು ಅವರಿಗೆ ಜ್ಞಾನ ಸ್ವಲ್ಪ ಹೆಚ್ಚಿಸ್ಕೊಳ್ಳಿಕ್ಕೆ ಒಳ್ಳೆಯದು. ಬುಕ್ಕನ್ನು ಓದೋದ್ರಿಂದ ತುಂಬಾ ಉಪಯೋಗ ಅಂತಲೇ ಹೇಳ್ಬೋದು. ಅದರಲ್ಲಿ ಎಲ್ಲ ತಿಳುವಳಿಕೆಗಳು ಬರ್ತದೆ. ಬುಕ್ಕಿನಲ್ಲಿ ನಾವು ಹೇಗೆ ಓದಬೇಕು, ಎಷ್ಟರ ಮಟ್ಟಿಗೆ ಓದಬೇಕು, ಅದರಲ್ಲಿ ಸೋಲು ಗೆಲುವು ಪ್ರತಿಯೊಂದು ಪುಸ್ತಕಗಳನ್ನು ಕಲಿಸ್ಕೊಡ್ತವೆ. ಸೊ ಹಾಗಾಗಿ ನಾನು ಮಕ್ಕಳನ್ನು ಲೈಬ್ರರಿ ಆದಷ್ಟು ನಾನು ಅವರೇ ಮೊದಲು ಬಿಗಿನಿಂಗ್ ಅವರಿಗೆ ಇಷ್ಟ ಇರಲಿಲ್ಲ. ಸೊ ನಾನು ಮೊದಲು ಅವರೊಂದಿಗೆ ನಾನು ಕುಳಿತು ಕುಳಿತು ಅವರಿಗೀಗ ಇಷ್ಟ ಆದದಂದರೆ ಬುಕ್ಗಳನ್ನೆಲ್ಲ ನೋಡಿ ಅವರಿಗೆ ಅಭ್ಯಾಸ ಆಗ್ತದೆ. ಫಸ್ಟಿಗೆ ಯಾರಿಗೂ ಕೂಡ ಯಾವುದೂ ಕೂಡ ಇಷ್ಟ ಆಗೋದಿಲ್ಲ, ಮತ್ತೆ ಮತ್ತೆ ಅವರಿಗೆ ಅಭ್ಯಾಸ ಆಗ್ತದೆ. ಇಲ್ಲಿ ನೋಡ್ತಾ ಇರ್ಬೋದು ಅವರ ಸೈಕಲ್ ಇಲ್ಲಿದೆ. ಸೊ ಬುಕ್ ಯಾವುದು ಓದ್ತಾ ಇದ್ದಾರೆ, ಏನು ಓದ್ತಾ ಇದ್ದಾರೆ ಅಂತ ನಾನು ನಿಮಗೆ ತೋರಿಸ್ತೇನೆ. ಇಲ್ಲಿ ನೋಡಿ ಇಬ್ಬರದು. ನಮ್ಮ ಮನೇಲಿ ಹೆಚ್ಚಾಗಿ ಎಲ್ಲ ರೆಡ್ ಕಲರ್ ಅಂತಲೇ ಹೇಳ್ಬೋದು. ಯಾವುದು ಟಾಯ್ಸ್ ಆಗಿರ್ಬೋದು, ಏನೋ ಒಂದು ದಿನ ನಿಮಗೆ ಟಾಯ್ಸ್ ಅವರಲ್ಲಿ ಇರುವಂಥದ್ದು ತೋರಿಸ್ತೇನೆ. ಚಿಕ್ಕ ಚಿಕ್ಕ ಪಾಪು ಅಂದರೆ ಫಸ್ಟ್ ಡೇಗೆ ಹುಟ್ಟಿದಾಗ ಅವರಲ್ಲಿ ಏನು ಟಾಯ್ಸ್ ತೆಗೆದುಕೊಳ್ತೇವಲ್ಲ ಅದನ್ನೆಲ್ಲ ಇದೆ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದಾರೆ. ಹಾಳು ಮಾಡೋದಿಲ್ಲ ಮಾತ್ರ ಯಾವುದು ಕೂಡ, ಅಷ್ಟು ಪ್ರೀತಿಯಿಂದ ಕೊಡಿಸೋದನ್ನೆಲ್ಲ ಹಾಗೆ ನಾವೇ ಕೊಡಿಸೋದು. ಅವರು ಯಾವತ್ತೂ ಕೂಡ ನನಗೆ ಬೇಕು, ಅದು ಬೇಕು, ಇದು ಬೇಕು ಅಂತ ಯಾವ ಟಾಯ್ಸ್ ಕೂಡ ಕೇಳಿಲ್ಲ. ನಮಗೆ ಖುಷಿಯಾಗಿ ಹಸ್ಬೆಂಡ್ ತಂದಿರ್ತಕ್ಕಂಥದ್ದು, ಅಂದರೆ ಡ್ಯೂಟಿ ಮುಗಿಸಿ ಬರುವಾಗ ಅವ್ರಿಗೆ ಒಂದು ರೀತಿ ಸರ್ಪ್ರೈಸಾಗಿ ತಂದು ಕೊಡುವಂಥದ್ದು, ಅದನ್ನೇ ಅವರಿಗೆ ಖುಷಿ, ಒಂದು ರೀತಿ ಶಾಕ್ ಅಂತ ಹೇಳ್ಬೋದು, ಓ ಅಪ್ಪ ನನಗೆ ಕೊಡಿಸಿದ್ರಲ್ಲ ಅಂತ. ನೋಡ್ಬೋದು ಇಲ್ಲಿ ಅಲ್ಲಿ ಲೈಬ್ರರಿಯಲ್ಲಿ ಓದ್ತಾ ಇದ್ದಾರೆ, ಗ್ರೌಂಡಲ್ಲಿ ಕೆಲವೊಂದಿಷ್ಟು ಮೀಟಿಂಗ್ ಕೂಡ ಆಗ್ತಾ ಉಂಟು. ಇಲ್ಲಿ ಮಕ್ಕಳಿದ್ದಾರೆ, ಜಸ್ಟ್ ಇನ್ನು ಬೇರೆ ಬೇರೆಯವರು ಇದ್ದರೆ ಕಷ್ಟ. ಹಾಗೆಯೇ ನೋಡ್ಬೋದು ಮಕ್ಕಳು ಏನು ಮಾಡ್ತಾರೆ ಅಂತ ನೋಡುವ. ನೋಡಿ ಇಲ್ಲಿ ಏನೋ ಓದ್ತಾ ಇದ್ದಾರೆ. ಇಲ್ಲಿ ಚಿಕ್ಕವ ಇದ್ದಾನಲ್ಲ, ಚಿಕ್ಕವನು ನ್ಯೂಸ್ ಪೇಪರ್ ಇಟ್ಕೊಂಡಿದ್ದಾನೆ. ಅದರಲ್ಲಿ ಕೂಡ ಓ ಇದು ನ್ಯೂಸ್ ಪೇಪರಲ್ಲಿ ಎಲ್ಲ ಕ್ರಿಕೆಟ್ ಇದೆ. ಇವನದು ಇದು ದೊಡ್ಡವನದು ನೋಡುವ ಏನಿದೆ ಅಂತ. ಹಾಗೆ ಮಕ್ಕಳು ಹೀಗೆ ಏನು ಬೇಕಾದರೂ ಓದಲಿ, ಅಂದರೆ ಪುಸ್ತಕಗಳನ್ನು ಓದ್ತಾರೆ ಅಂತ ಆಗ್ತದೆ. ಹಾಗೆಯೇ ನಾನು ಇಲ್ಲಿಗೆ ಬಂದು ಬಿಡ್ತೇನೆ ಅವರಿಗೆ. ಇಲ್ಲಿ ನೋಡ್ಬೋದು IPL 2024 book. ಇದು ಏನು ಹೇಳಿದರೆ ಈ ಬುಕ್ಕಿನಲ್ಲಿ ಕಳೆದ ಸಲ ಬಂದಾಗಲೂ ಅದೇ ಬುಕ್ಕನ್ನು ಹಿಡಿದುಕೊಂಡದ್ದು. IPL 2024 ಆ ಬುಕ್ಕಲ್ಲಿ ಪ್ರತಿಯೊಂದು ಮ್ಯಾಚು, ಪ್ರತಿಯೊಂದು ಯಾವ್ಯಾವ ಟೀಮ್ ಜೊತೆ ಯಾವ್ಯಾವುದು ಮ್ಯಾಚ್ ಇದೆ, ಯಾವ ದಿನಾಂಕದಲ್ಲಿ ಇದೆ ಅನ್ನೋದು ಆ ಬುಕ್ಕಿನಲ್ಲಿ ಇದೆ. ಒಂದ್ಸರಿ ಎಲ್ಲ ಸ್ಕ್ರೀನ್ಶಾಟ್ ತೆಗೆದುಕೊಂಡು ಹೋದದ್ದು ತಂದೆಗೆ ಹೇಳಲಿಕ್ಕೆ. ಹಾಗೆಯೇ ಇವಾಗ ಕೂಡ ಬಂದಾಗಲೂ ಕೂಡ ಅದನ್ನೇ ಅವರನ್ನು ಹಿಡ್ಕೊಂಡು ಕೂತಿದ್ದಾರೆ. ಸೊ ನಾನು ಮನೆಗೆ ಕರ್ಕೊಂಡು ಬರ್ತೇನೆ. ನಾನು ಬಿಗಿನಿಂಗ್ ಹೇಳಿದಾಗೆ ಇವತ್ತಿನ ವಿಡಿಯೋದಲ್ಲಿ ಪ್ರತಿ ಮನುಷ್ಯನಿಗೂ ಗುರಿ ಇರಬೇಕು. ಪ್ರತಿಯೊಬ್ಬರ ಜೀವನದಲ್ಲಿ ಗುರಿ ಇದ್ದಾಗ ಆಗ ಆ ಬದುಕಿಗೊಂದು ಅರ್ಥ. ಗುರಿ ಇಲ್ಲದ ವ್ಯಕ್ತಿ ಏನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಗುರಿ ಇಲ್ಲದ ವ್ಯಕ್ತಿಗೆ ಕಷ್ಟಗಳು ಜಾಸ್ತಿ. ಗುರಿ ಇಲ್ಲದ ವ್ಯಕ್ತಿ ಕಷ್ಟಕ್ಕೆ ತನ್ನನ್ನು ತಾನೇ ಸಿಲುಕಿಕೊಳ್ತಾರೆ. ಹಾಗೆ ಏನೇ ಒಂದು ಸಮಸ್ಯೆ ಬಂದರೂ ಆ ಸಮಸ್ಯೆಯಲ್ಲಿ ಒದ್ದಾಡ್ತಾನೆ. ಅಂದರೆ ಆ ವ್ಯಕ್ತಿಗೆ ಗುರಿ ಇಲ್ಲ ಅಂತ, ಅದು ಯಾರೇ ಆಗಿರ್ಬೋದು. ಹಾಗಾಗಿ ಪ್ರತಿ ವ್ಯಕ್ತಿಗೂ ಕೂಡ ಗುರಿ ಇದ್ದರೆ ಆ ಬದುಕಿಗೊಂದು ಅರ್ಥ ಆಗ್ತದೆ. ಆ ಬದುಕಿಗೊಂದು ಅರ್ಥ ಇರೋದರಲ್ಲಿ ಒಂದಿಷ್ಟು ನಾವು ಇನ್ನೊಬ್ಬರಿಗೆ ಪ್ರೇರಣೆ ಆಗ್ತೇವೆ, ಇನ್ನೊಬ್ಬರಿಗೆ ಸ್ಫೂರ್ತಿ ಆಗ್ತೇವೆ. ಅದೊಂದು ಬದುಕಿಗೆ ಒಂದು ಸಾರ್ಥಕ್ಯ ಅಂತ ಹೇಳ್ಬೋದು. ಹಾಗೆಯೇ ನಾವು ಸಂತೋಷವಾಗಿ ಇರಬೇಕು ಹೇಳಿದರೆ ನಮಗೆ ಗುರಿ ಇರಲೇಬೇಕು. ಗುರಿ ಇದ್ದರೆ ಮಾತ್ರ ನಿನ್ನೆ ನಾವು ಹೇಗಿದ್ದೇವೆ, ನಾವು ನಿನ್ನೆ ಆ ಕ್ಷಣಗಳು ಹೇಗೆ ಕಳೆದಿದ್ದೇವೆ, ನಾಳೆ ಆ ಏನು ವರ್ತಮಾನದಲ್ಲಿ ಬರ್ತವಿಲ್ಲ, ಏನು ಮಾಡ್ಬೋದು ಅನ್ನೋದನ್ನು ಒಂದು ಯೋಚನೆ ಮಾಡುವ ಬದುಕು ನಮಗೆ ಅವಕಾಶ ಕಲ್ಪಿಸಿಕೊಡ್ತವೆ. ಆಗ ನಮ್ಮ ಜೀವನಕ್ಕೆ ಒಂದು ಏನಾದರೂ ಒಂದು ಮಾರ್ಗ ಮಾಡಲಿಕ್ಕೆ ಅದೊಂದು ಸುಂದರವಾಗಿ ಮಾಡ್ಕೋಬೋದು. ಹೀಗೆ ಪ್ರತಿ ಸಂಗತಿಯು ಕೂಡ ನಮ್ಮ ಬದುಕಿನಲ್ಲಿ ಉತ್ತಮ ರೀತಿಯಲ್ಲಿ ಒಂದು ಅನುಕೂಲ ಮಾಡಿಕೊಳ್ಳಲು ಅವಕಾಶ ಕೊಡ್ತೇವೆ ಅಂತಲೇ ಹೇಳ್ಬೋದು. ಜೀವನದ ಪ್ರತಿ ಕ್ಷಣವೂ ನಮ್ಮ ಪಾಲಿಗೆ ಒಂದು ರೀತಿ ವಿಕಸನ ಆಗ್ತಾ ಇರಬೇಕು ಅಂತ ಹೇಳ್ಬೋದು. ಹಾಗೆಯೇ ಪ್ರತಿ ವ್ಯಕ್ತಿಗೂ ಕೂಡ ಒಂದೊಂದು ಕನಸು ಇರ್ತದೆ. ನಮ್ಮ ಜೀವನದಲ್ಲಿ ನಾವು ನಮ್ಮ ಭವಿಷ್ಯದಲ್ಲಿ ಉತ್ತಮವಾಗಿರಬೇಕು ಎಂಬುದು ಸಹಜವಾಗಿ ಇರ್ತವೆ. ಅಂತಹ ಭಾವನೆಗಳು ನಮ್ಮ ಮನಸ್ಸು, ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಒಳಗಡೆ ಒಂದು ಚಿಕ್ಕದಾಗಿ ಆಸೆ ಚಿಗುರೊಡೆಯಬೇಕು. ಆ ಚಿಗುರೊಡೆಯುವ ಆ ಯಾವ ವ್ಯಕ್ತಿಗೆ ಆಸೆಗಳು ಇದೆ ಅಂದರೆ, ನಾನು ಬದುಕಬೇಕು, ನಾನು ಎಲ್ಲರಂತೆ ಆಗಬೇಕು, ನಾನು ಉತ್ತಮ ಆಗಬೇಕು, ನಾವು ಹುಟ್ಟಿದ್ದೇವೆ ಒಂದು ಸಮಾಜದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋದಿದ್ದರೆ ಆ ಬದುಕಿಗೆ ಒಂದು ಅರ್ಥ, ಅಂದರೆ ತನಗೆ ಆ ಉತ್ತಮ ಬದುಕು ಅಂತ ಎನ್ನಿಸ್ಬೋದು. ಜೀವನದಲ್ಲಿ ನಮ್ಮ ಭವಿಷ್ಯದಲ್ಲಿ ಉತ್ತಮವಾಗಿ ಇರಬೇಕು, ಚೆನ್ನಾಗಿರಬೇಕು ಅನ್ನೋ ಹಂಬಲ ನಮಗೆ ಆಟೋಮೆಟಿಕ್ಲಿ ಬರ್ತದೆ. ಈ ರೀತಿ ಆಸೆ ಪಡುವುದು ತಪ್ಪು ಅಲ್ಲ. ಮನುಷ್ಯ ಸಹಜವಾಗಿ ಸ್ವಾರ್ಥಿ ಆಗಬಾರ್ದು. ಸ್ವಾರ್ಥಿ ಮತ್ತು ದುರಾಸೆ ಆದಾಗ ಆ ದುರಾಸೆಯಿಂದ ಮಾಡುವ ಕೆಲಸಗಳು ಅನೇಕ ತೊಂದರೆಗೆ ಕೊಡ್ತದೆ. ಹಾಗಾಗಿ ನಮಗೆ ಸ್ವಾರ್ಥ ಇರಬಾರ್ದು, ದುರಾಸೆನೂ ಕೂಡ ಇರಬಾರ್ದು. ಅಂದರೆ ನಮ್ಮ ಮನಸ್ಸಿಗೆ ಅತಿ ಬೇಸರ ತಂದು ಕೊಡುವಂಥದ್ದೇ ಈ ದುರಾಸೆ ಮತ್ತು ಸ್ವಾರ್ಥ. ಸಹಜವಾಗಿ ನಾವು ಇರಬೇಕು. ನಮ್ಮ ಸಮಯಕ್ಕೆ ನಾವು ಸರಿಯಾಗಿ ನಮ್ಮದೇನಿದೆ, ನಮ್ಮ ಸಮಯ, ನಮ್ಮ ಕೆಲಸ, ಅಂದರೆ ನಮ್ಮ ಗುರಿ ಏನಿದೆ, ನಮ್ಮ ಮನೆ, ನಮ್ಮ ಗಂಡ, ನಮ್ಮ ಹೆಂಡತಿ, ನಮ್ಮ ಮಕ್ಕಳು, ನಮ್ಮ ತಂದೆ ತಾಯಿ, ಈ ಗುರಿ ನಾವು ಏನು ಮಾಡಬೇಕು, ನಾಳೆ ಏನು ಮಾಡಬೇಕು, ನಾವು ಮಾಡೋ ಕೆಲಸ ನಾಲ್ಕು ಜನಕ್ಕೆ ಮೆಚ್ಚುಗೆ ಆಗಬೇಕು. ಹೀಗೆ ಇದ್ದಾದಾದರೆ ಒಂದು ಗುರಿ ಅನ್ನೋದು ಇದ್ದರೆ ಅದು ತುಂಬಾ ನಮ್ಮ ಜೀವನಕ್ಕೆ ಒಂದು ಸ್ಫೂರ್ತಿ ಆಗ್ತದೆ, ಬೇರೆಯವರಿಗೂ ಕೂಡ ಒಂದು ಮಾದರಿ ಆಗ್ತದೆ ಅಂತಲೇ ಹೇಳ್ಬೋದು. ನಮ್ಮ ವ್ಯಕ್ತಿತ್ವ ಕೂಡ ಉತ್ತಮವಾಗಿ ಸಮಾಜದಲ್ಲಿ ಸಾಗ್ತದೆ ಅಂತಲೇ ಹೇಳ್ಬೋದು. ಹಾಗೆ ನಾವು ನಿನ್ನೆ ಮತ್ತು ಇವತ್ತಿನ ಬಗ್ಗೆ ಹೇಳೋದಾದರೆ, ನಾವು ನಿನ್ನೆ ಒಳ್ಳೆಯದಾಗಿದ್ದರೆ ಇವತ್ತು ನಾವು ಸೋಮಾರಿಗಳಾಗೋದಿಲ್ಲ, ಮುಂದೆನೂ ಕೂಡ ಒಳ್ಳೆಯದಾಗ್ತೇವೆ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳೋದು, ಪ್ರತಿಯೊಬ್ಬರಿಗೂ ಚಿಕ್ಕದಾದರೆ ಚಿಕ್ಕದು, ಆದರೆ ಒಂದು ಗುರಿ ಇರಲಿ. ಆ ಗುರಿ ಇದ್ದಲ್ಲಿ ನಮಗೆ ನಾವು ಸೋಮಾರಿಗಳಾಗೋದಿಲ್ಲ. ಅದರ ಜೊತೆಯಲ್ಲಿ ನಾವು ಯಾವುದೇ ಕಷ್ಟಕ್ಕೆ ಸಿಲುಕೋದಿಲ್ಲ, ಕಷ್ಟಕ್ಕೆ ಸಿಲುಕೋದೂ ಇಲ್ಲ. ಅದ್ರ ಜೊತೆಲಿ ನಾವು ಕಷ್ಟದಲ್ಲಿ ಸಿಲುಕಿ ನಾವು ಒದ್ದಾಡುವಂಥ ಪರಿಸ್ಥಿತಿ ಬರೋದಿಲ್ಲ. ಯಾಕೆ ಹೇಳಿದರೆ ನಮಗೆ ಆ ಗುರಿ ನಮಗೆ ಒಂದೊಳ್ಳೆಯ ಸನ್ಮಾರ್ಗದ ಕಡೆಗೆ ನಮಗೆ ಕರೆದುಕೊಂಡು ಹೋಗ್ತದೆ. ಹಾಗೆಯೇ ನಾವು ಭವಿಷ್ಯದಲ್ಲಿ ಯಾವುದೇ ಆಗಿರ್ಬೋದು, ಅತಿ ಆಸೆ ನಾವು ಪಟ್ಕೊಳ್ಬಾರ್ದು, ದುರಾಸೆನೂ ಇರಬಾರ್ದು. ಈ ಆಸೆ, ಅತಿ ಆಸೆ ಮತ್ತು ಅತಿ ದುರಾಸೆ ಏನಿದೆಲ್ಲ ಅದು ನಮ್ಮ ಜೀವನಕ್ಕೆ ಅತೀ ಸಂಕಷ್ಟವನ್ನು ತಂದುಕೊಡುವಂಥದ್ದು. ನಮ್ಮ ನಿನ್ನೆ ಇರುವ ಸುಂದರವಾದ ಒಂದು ಕ್ಷಣಗಳನ್ನು ನಾವು ಅದನ್ನು ಹಾಳು ಮಾಡಿಕೊಳ್ಳುವುದು. ಈ ನಮಗೆ ಜೀವನದಲ್ಲಿ ಹಣ, ಆಸ್ತಿ, ಪ್ರತಿಷ್ಠೆ ಕಳೆದುಕೊಂಡ್ರೆ ನಮಗೆ ಪುನಃ ಸಂಪಾದನೆ ಮಾಡ್ಬೋದು, ಹೇಗಾದರೂ ಕೂಡ ಮಾಡ್ಬೋದು, ಎಲ್ಲಿಯಾದರೂ ಕೆಲಸ ಆದರೂ ಮಾಡಿ ಮಾಡ್ಬೋದು. ಆದರೆ ಕಳೆದು ಹೋಗಿರುವಂಥ ಸಮಯನ ಮಾತ್ರ ಯಾರಾದರೂ ಎಷ್ಟೇ ದೊಡ್ಡ ಕೋಟಿ ಇರುವ ವ್ಯಕ್ತಿಯಲ್ಲಿಯೂ ಕೂಡ ಈ ಸಮಯವನ್ನು ಮಾತ್ರ ಮರಳಿ ತರಲಿಕ್ಕೆ ಆಗೋದಿಲ್ಲ. ಅದು ಹೋದದ್ದೇ, ಸಮಯನೂ ಕಳೀತು, ನಮ್ಮ ವಯಸ್ಸನ್ನು ಕಳೀತು. ಹಾಗಾಗಿ ನಾವು ಒಂದು ಗುರಿ ಇರಲಿ ನಮ್ಮ ಜೀವನದಲ್ಲಿ, ನಾವೆಲ್ಲರೂ ಕೂಡ ಒಳ್ಳೆಯದನ್ನು ಒಂದು ಸನ್ಮಾರ್ಗದ ಕಡೆಯಲ್ಲಿ ಸಾಗೋಣ. ಗುರಿ ಇದ್ದಲ್ಲಿ ನಾವು ಯಾವಾಗಲೂ ಎಲ್ಲರದ್ದು ಒಂದೇ, ನನಗೆ ಇವತ್ತು ನೆಮ್ಮದಿ ಇಲ್ಲ, ಜೀವನದಲ್ಲಿ ನೆಮ್ಮದಿ ಇಲ್ಲ. ಜೀವನದಲ್ಲಿ ನೆಮ್ಮದಿ ಬೇಕು ಹೇಳಿದರೆ ಒಂದು ಗುರಿ ಇರಲಿ, ಗುರಿ ನಮಗೆ ಒಳ್ಳೆಯದನ್ನೇ ಮಾಡ್ತವೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.